ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತೊಂದು ಕಲರ್ಫುಲ್ ಆಗಿರೋ, ಅಂದರೆ ಕೆಂಪಗೆ ಗರಿ ಗರಿಯಾಗಿ ಟೇಸ್ಟಿಯಾಗಿರೋ ದೋಸೆ ರೆಸಿಪಿ ಜೊತೆ ಬಂದಿದ್ದೀನಿ. Tomato dosa. ಇದನ್ನು ಇನ್ಸ್ಟೆಂಟಾಗೂ ಮಾಡ್ಕೊಳ್ಬೋದು ಅಥವಾ ರೆಗ್ಯುಲರ್ ದೋಸೆ ಮಾಡೋ ಸ್ಟೈಲ್ ಅಂದರೆ ಫರ್ಮೆಂಟ್ ಮಾಡಿ ಕೂಡ ಮಾಡ್ಕೊಳ್ಬೋದು. ನಾನಿವತ್ತು ಫರ್ಮೆಂಟ್ ಮಾಡಿ ಮಾಡೋ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಟೊಮೆಟೊ ದೋಸೆಗೆ ತೊಗೊಂಡಿರೋ ಸಾಮಗ್ರಿಗಳು ಅಂದರೆ ಅಕ್ಕಿ ನಾಲ್ಕು ಲೋಟ, ಈ ಲೋಟದಲ್ಲಿ ನಾಲ್ಕು ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಉದ್ದಿನಬೇಳೆ, ಮೂರು ಮೀಡಿಯಮ್ ಸೈಜಿನ ಟೊಮೆಟೊ, ಒಂದು ಟೀ ಸ್ಪೂನ್ ಮೆಂತ್ಯ, ಒಂದು ಐದು ಬ್ಯಾಡಗಿ ಮೆಣಸಿನಕಾಯಿ. ಈಗ ಒಂದು ಪಾತ್ರೆಯಲ್ಲಿ ಎಲ್ಲ ಸಾಮಗ್ರಿಗಳನ್ನು ಹಾಕಿ ನೆನೆಸ್ತೀನಿ. ನಾಲ್ಕು ಲೋಟ ಅಕ್ಕಿ, ಒಂದು ಲೋಟ ಉದ್ದಿನಬೇಳೆ, ಒಂದು ಟೀ ಸ್ಪೂನಷ್ಟು ಮೆಂತ್ಯ, ಬ್ಯಾಡಗಿ ಮೆಣಸಿನ್ಕಾಯಿ. ಎರಡು ಮೂರು ಸಲ ತೊಳೆದ್ಬಿಟ್ಟು ನೀರು ಹಾಕಿ ನೆನೆ ಹಾಕ್ತೀನಿ. ದೋಸೆ ಅಕ್ಕಿ, ಸೋನಾ ಮಸೂರಿ ಅಕ್ಕಿ, ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು, ರೇಷನ್ ಅಕ್ಕಿ. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ, ಒಣಮೆಣ್ಸಿನ್ಕಾಯಿ ಎಲ್ಲನೂ ತೊಳೆದಿದ್ದಾಗಿದೆ. ಈಗ ಫ್ರೆಶ್ ನೀರು ಹಾಕ್ತಾಯಿದ್ದೀನಿ. Minimum four hours, four to five hours ನೆನೆಸಿದ್ರೆ ದೋಸೆ ಚೆನ್ನಾಗಾಗುತ್ತೆ. ಈಗ ನೆನೆಯೋದಕ್ಕೆ ಬಿಡೋಣ. ಟೊಮೆಟೊ ದೋಸೆಗೆ ಅಕ್ಕಿ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಮೆಂತ್ಯ ಎಲ್ಲನೂ ನೆನೆ ಹಾಕಿ ಫೈವ್ ಅವರ್ಸ್ ಆಯಿತು. ಮಿನಿಮಮ್ ಫೋರ್ ಅವರ್ಸ್ ನೆನೆಸ್ಬೇಕು ಅಂತ ಹೇಳಿದ್ದೆ. ಈಗ ಫೈವ್ ಅವರ್ಸ್ ನೆಂದಿದೆ. ಫೋರ್ ಅವರ್ಸ್ಗಿಂತ ಜಾಸ್ತಿ ಎಷ್ಟು ನೆನೆಸಿದ್ರೂ ಪರವಾಗಿಲ್ಲ, ಫೋರ್ ಅವರ್ಸ್ ಅಂತೂ ನೆನೆಸಲೇಬೇಕು. ಕರೆಕ್ಟಾಗಿ ನೆಂದಿದೆ. ಈಗ ರುಬ್ಕೊಳ್ಳೋಣ. ಈಗ ನೆನೆಸಿರೋ ಒಣಮೆಣ್ಸಿನ್ಕಾಯನ್ನು ಸೇರಿಸ್ಬಿಟ್ಟು ರುಬ್ತಾಯಿದ್ದೀನಿ. ಎರಡು ಬ್ಯಾಚಲ್ಲಿ ರುಬ್ತೀನಿ ನಾನಿಲ್ಲಿ. ಆಮೇಲೆ ಟೊಮೆಟೊ ಮೂರು ಮೀಡಿಯಮ್ ಸೈಜಿಂದು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಾಕಿ ಅಕ್ಕಿ ಜೊತೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಟೊಮೆಟೊನಲ್ಲೂ ನೀರು ಬಿಡುತ್ತೆ. ಈಗ ರುಬ್ಬಿದ್ದೆಲ್ಲ ಆಯಿತು. ಸ್ವಲ್ಪ ನೀರು ಹಾಕ್ತೀನಿ. ಆಮೇಲೆ ಉಪ್ಪು ಹಾಕ್ಬಿಡ್ತೀನಿ ಈಗಲೇ, ಯಾಕೆಂದರೆ ಚಳಿಗಾಲ ಆದ್ದರಿಂದ ಫರ್ಮೆಂಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ. ಹಾಗಾಗಿ ಉಪ್ಪು ಹಾಕಿ ಕಲಸಿಟ್ರೆ ಫರ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತಂದರೆ ಟೂ ಅವರ್ಸ್ ನೆನೆಸಿದ್ರೆ ಸಾಕು. ಆಮೇಲೆ ನೆನೆಸಿದ ಮೇಲೆ ರುಬ್ಬಿ ಒನ್ ಅವರ್ ಮುಚ್ಚಿಡಬೇಕಾಗುತ್ತೆ. ತಕ್ಷಣ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಒರಟಾಗುತ್ತೆ ದೋಸೆ.
ಆಮೇಲೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೇಕು ಅಂತಂದರೆ ಸೋಡಾ ಅಥವಾ ಈನೋ ಹಾಕಲೇಬೇಕಾಗುತ್ತೆ. ಈ ಮೆಥಡಲ್ಲಿ ಮಾಡಿದ್ರೆ ಸೋಡಾ ಈನೋ ಯಾವುದನ್ನು ಹಾಕೋ ಅವಶ್ಯಕತೆಯೇ ಇರಲ್ಲ. ಈಗ ಮುಚ್ಚಿಟ್ಟು ಒಂದು ಟೆನ್ ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ನಿನ್ನೆ ಸಾಯಂಕಾಲ ರುಬ್ಬಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ ದೋಸೆ ಹಿಟ್ಟನ್ನು. ಫರ್ಮೆಂಟ್ ಆಗಿದೆ. ಚಳಿಗಾಲ ಆದ್ದರಿಂದ ತುಂಬ ಏನೂ ಉಬ್ಬಿಲ್ಲ, ಪರವಾಗಿಲ್ಲ, ಕರೆಕ್ಟಾಗಿ ಫರ್ಮೆಂಟ್ ಆಗಿದೆ. ದೋಸೆ ರೆಡಿ ಮಾಡ್ಕೊಳ್ಳೋಣ. ಈಗ ಇಷ್ಟು ಗಟ್ಟಿ ಇದೆ. ಇದನ್ನು ಬೇರೆ ಪಾತ್ರೆಗೆ ತೆಕ್ಕೊಂಡು ಎಷ್ಟು ಬೇಕೋ ಅಷ್ಟು, ಈಗ ಉಪಯೋಗಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿ ಹದ ಮಾಡ್ಕೊಳ್ತೀನಿ. ಉಳಿದಿದ್ದ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು, ನೀರು ಜಾಸ್ತಿ ಬೆರೆಸಬಾರ್ದು, ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇ ಬಳಸ್ಬೋದು, ಒಂದೆರಡು ದಿವಸ ಬಳಸ್ಬೋದು, ತೊಂದರೆ ಇಲ್ಲ. ಈಗ ಸ್ವಲ್ಪ ನೀರು ಹಾಕ್ತೀನಿ. ಈ ಹದಕ್ಕಿದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಟೇಸ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೂ ಕಲರ್ಫುಲ್ಲಾಗಿರುತ್ತೆ. ಇದಕ್ಕೆ ಸೋಡಾ ಏನು ಯಾವುದು ಬೇಕಾಗಲ್ಲ. ಆದರೆ ಇನ್ಸ್ಟೆಂಟಾಗಿ ಮಾಡೋದಾದರೆ ಸ್ವಲ್ಪ ಸೋಡಾ ಅಥವಾ ಏನೋ ಯಾವುದಾದ್ರೂ ಹಾಕಬೇಕಾಗತ್ತೆ. ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದನ್ನಾದರೂ ಹಾಕ್ಕೊಳ್ಬೋದು.
ಫರ್ಮೆಂಟ್ ಮಾಡಿ ಮಾಡಿರೋ Tomato Dosa ತುಂಬ ಗರ್ಗರಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡ್ತಾ ಇದ್ದೀರಾ. ನಾನಿಲ್ಲಿ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯದ ಜೊತೆ ಮಾಡಿದ್ದೀನಿ. ಯಾವುದೇ ಗೊಜ್ಜು ಅಥವಾ ಸಾಗು ಈ ಥರ ಕಾಂಬಿನೇಷನಲ್ಲೂ ಇದನ್ನು ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ನಮ್ಮ ಕಲರ್ಫುಲ್ ಟೊಮ್ಯಾಟೊ ದೋಸೆಗೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.